ನಮಸ್ತೆ. 10 ನಿಮಿಷ ತಾತಯ್ಯ ಅಂತ ಹೇಳ್ತಾ ಸಿದ್ದು ಹಾಗೆ ತಾಯಿಯ ತೊಡೆ ಮೇಲೆ ಮಲ್ಕೊಂಡ. ನೀನು ಮುಂದುವರ್ಸಮ್ಮ ಅಂದ. ತನ್ನ ಮಾವನವರ ಮಾತುಗಳಿಗೆ ಮನಸ್ಸು ನೋವಾಗಿದ್ರು ಮಗ ಹೇಳಿದ ಮಾತಿನಿಂದಾಗ ಅವರು ಹಾಗೆ ಮಸಾಜನ್ನ ಮಾಡ್ತಾ ಇದ್ರು. ತಾನು ಹೇಳಿದ್ರು ಮೊಮ್ಮಗ ಮಾತು ಕೇಳದೆ ಇದ್ದುದಕ್ಕೆ ಸೊಸೆ ಅತ್ತ ಕೋಪದಿಂದ ನೋಡಿ ಅವರು ಒಳಗೆ ಹೋದರು. ಕಸ್ತೂರಿ ಅವರು ಹೋಗೋವರೆಗೂ ಟೆನ್ಷನ್ ಆಗಿದ್ರು. ನಂತರ ನಿಧಾನವಾಗಿ ಮಗನಿಗೆ ಪ್ರೀತಿಯಿಂದ ಮಸಾಜ್ ಮಾಡಿ ಸರಿ ಹೋಗು ತಾತನ ಬಳಿ ಅಂತ ಕಳಿಸಿ ಎಣ್ಣೆ ಡಬ್ಬ ತಗೊಂಡು ಒಳಗೆ ಹೋದರು. ಸುಧಾ ಮತ್ತು ಉಳಿದವರೆಲ್ಲರೂ ತಾವು ಮಾಡಬೇಕೆಂದಿದ್ದ ಕೆಲಸಗಳನ್ನ ಮುಗಿಸಿ ಕತ್ತಲಾಗುವ ಮೊದಲೇ ತಮ್ಮ ಮನೆಗಳಿಗೆ ಮರಳಿದ್ರು. ಬೆಳಗ್ಗೆ ತನ್ನ ಅಣ್ಣನ ಮದುವೆ, ಅದರ ನಂತರ ತನ್ನದು, ಒಂದರ ನಂತರ ಒಂದು ಮದುವೆ ಇದ್ದಿದ್ದರಿಂದ ಬಹುತೇಕ ಎಲ್ರಿಗೂ ಮದುವೆ ಕೆಲಸಗಳಲ್ಲಿ ಬಿಡುವಿರಲಿಲ್ಲ. ಎಲ್ಲವೂ ರೆಡಿಮೇಡ್ ಆಗಿ ಬಂದು ಮಾಡಿಸುವಂಥದ್ದಾಗಿರಲಿಲ್ಲ. ಹಳ್ಳಿ ಆದ್ದರಿಂದ ಎಲ್ಲವನ್ನು ಅವರೇ ನಿಷ್ಠೆಯಿಂದ ಹತ್ತಿರ ಇದ್ದು ಮಾಡಿಸ್ತಾ ಇದ್ರು. ಇಷ್ಟು ಬಿಡುವಿಲ್ಲದ ಕೆಲಸಗಳಿದ್ದರೂ ಮಧ್ಯೆ ಮಧ್ಯೆ ಕಾಂತಮ್ಮನವರು ಆಡೋ ಕಹಿ ಮಾತುಗಳು ಎಲ್ಲರಿಗೂ ಕಿರಿಕಿರಿ ಉಂಟು ಮಾಡುತ್ತಿದ್ದುವು. ಆದರ್ಶ್ ಎಷ್ಟು ನಿಯಂತ್ರಿಸಲು ನೋಡಿದ್ರೂ ಅವರಿಂದ ನಿಯಂತ್ರಿಸಲು ಸಾಧ್ಯವಾಗ್ತಿರಲಿಲ್ಲ. ಏನಾದರೂ ಒಂದು ವಿಷಯಕ್ಕೆ ಗೊಣಗುತ್ತಲೇ ಇದ್ದರು. ಆದರ್ಶಕ್ಕೂ ಕೋಪ ಬಂದು ಕೆಲವು ನಿಮಿಷ ಬಾಯಿ ಮುಚ್ಕೊಂಡಿದ್ರೆ ಎಲ್ಲವೂ ಸರಿಯಾಗುತ್ತೆ, ಅಮ್ಮ ಯಾಕಿಷ್ಟು ಹೀಗೆ ಮಾಡ್ತಿದ್ದಾಳೆ ಅಂತ ಮತ್ತೆ ಅವಳನ್ನ ಪಕ್ಕ ಕರ್ಕೊಂಡು ಹೋಗಿ ಪದೇ ಪದೇ ಹೇಳಿ ಬುದ್ಧಿವಾದ ಹೇಳ್ದ. ಅಂದಿನಿಂದ ಅವಳು ಮೇಲ್ನೋಟಕ್ಕೇನು ಹೇಳದೆ ಇದ್ದರೂ ಒಳಗೊಳಗೆ ಏನೋ ಒಂದು ಅಸಮಾಧಾನ ಇದ್ದೇ ಇತ್ತು. ಮದುವೆ ಆಗೋ ಮುನ್ನವೇ ನನ್ನ ಮಗನನ್ನು ಈ ಹುಡುಗಿ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾಳೆ ಎಂಬ ಭಾವನೆ ಅವಳಿಗೆ ಆಗಲೇ ಬಂದಿತ್ತು. ಇಲ್ದಿದ್ರೆ ಮಗ ತನ್ನನ್ನು ಪಕ್ಕ ಕರ್ಕೊಂಡು ಹೋಗಿ ಬೈತಾನಿಯೇ ಅಂತ ಅವಳು ಮನಸ್ಸಿನಲ್ಲಿಯೇ ಇಟ್ಕೊಂಡಿದ್ಲು. ಮನೆಗೆ ಬಾ, ನಿನ್ನ ವಿಷಯ ಹೇಳ್ತೀನಿ ಅಂತ ಮನಸ್ಸಿನಲ್ಲಿಯೇ ಅಂದುಕೊಂಡ್ಳು. ರಾತ್ರಿ ಪೂರ್ತಿ ಕೆಲಸ ಮುಗಿಸಿದ ನಂತರ ಎಲ್ಲರೂ ದೇವಸ್ಥಾನದ ಪಕ್ಕದಲ್ಲಿರೋ ಕಲ್ಯಾಣ ಮಂಟಪಕ್ಕೆ ಹೋದರು. ಎರಡು ಮದುವೆಗಳು ಅಲ್ಲಿಯೇ ಇದ್ದದ್ರಿಂದ ಯಾವುದೇ ತಪ್ಪುಗಳು ಆಗದಂತೆ ಮನೆಗೆ ಹತ್ತಿರ ಇರೋ ಜಾಗದಲ್ಲಿಯೇ ಮದುವೆ ಇಟ್ಕೊಂಡಿದ್ರು. ಏನಾದರೂ ಅವಶ್ಯಕತೆ ಇದ್ದರೆ ತಕ್ಷಣವೇ ಹೋಗಿ ತರ್ಬೋದು ಅಂತ. ಇಬ್ಬರು ವಧುಗಳನ್ನ ಒಂದೇ ರೂಮ್ನಲ್ಲಿರಿಸಿದ್ರು. ವರರಿಗೆ ಇನ್ನೊಂದು ರೂಮ್ ಕೊಟ್ಟಿದ್ರು. ಆದರೆ ಕಾಂತಮ್ಮ ಜಗಳಾಡಿ ತನ್ನ ಮಗನಿಗೆ ಬೇರೆ ರೂಮ್ ಬೇಕಂತ ಕೇಳಿದ್ಲು. ಸರಿ ಅಂತ ಆದರ್ಶನಿಗೆ ಇನ್ನೊಂದು AC room ಕೊಟ್ಟರು. ಹೀಗೆ ಮತ್ತೆ ಸಣ್ಣ ಸಣ್ಣದಾಗಿ ಗಲಾಟೆ ಶುರು ಮಾಡಿದ್ಲು ಕಾಂತಮ್ಮ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಸಂಬಂಧಿಕರು ಹೀಗೆ ಸ್ವಲ್ಪ ಇರ್ತಾರೆ ಅಂತ ಎಲ್ಲರೂ ಸಹಿಸಿಕೊಂಡು ಮದುವೆಗೆ ಸಿದ್ಧರಾಗ್ತಾ ಇದ್ರು. ಅಪರೂಪಕ್ಕೆ ಈ ಮಾತುಗಳು ಸುಧಾಳ ಕಿವಿಗೆ ಬೀಳ್ತಿದ್ರು. ಸಹನೆಯಿಂದ ಇರಬೇಕು ಅಂತ ತಾಯಿ ಹೇಳಿದ ಕಾರಣ ಮೊದಲಿನಿಂದಲೂ ರೂಢಿಯಾದ ಸಹನೆಯಿಂದ ಏನೂ ಮಾತಾಡಲಿಲ್ಲ. ಅಕ್ಕ, ಭಾವನ ಬಗ್ಗೆ ಗೊತ್ತಿಲ್ಲ, ಆದರೆ ನಿನ್ನ ಅತ್ತೆ ಮಾತ್ರ ನಮಗಿಷ್ಟ ಆಗಲಿಲ್ಲ ಅಂತ ಒಂದೇ ಬಾರಿಗೆ ಅಣ್ಣ ತಂಗಿ ಅವಳ ಪಕ್ಕಕ್ಕೆ ಬಂದು ಸುಧಾಳ ಕೈ ಹಿಡಿದು ದೊಡ್ಡವರಂತೆ ಮಾತಾಡಿದ್ರು.
ಭಾಗ್ಯಲಕ್ಷ್ಮಿ ಅವರನ್ನ ಗದರಿ ಕಳಿಸಿದ್ರು. ಇವೆಲ್ಲ ತುಂಬ ಸಾಮಾನ್ಯ, ಏನನ್ನೂ ತಲೆ ಕೆಡಿಸ್ಕೋಬೇಡ, ಮದುವೆ ನಂತರ ಎಲ್ಲವೂ ಸರಿ ಹೋಗುತ್ತೆ ಅಂತ ಭಾಗ್ಯಲಕ್ಷ್ಮಿ ಅವರು ಹೇಳಿ ಮಗನ ಸ್ಥಾನದಲ್ಲಿರೋ ಸುಧಾಳ ದೊಡ್ಡಪ್ಪನ ಮಗನ ಮದುವೆಯಲ್ಲಿ ಮಗ್ನರಾದರು. ಇಲ್ಲಿ ಸಿದ್ಧಾಂತ್ ಸಿದ್ದರಾಮಯ್ಯ ಅವರ ಕೋಣೆಗೆ ಹೋದಾಗ ಅವರು ಒಂದು ದೊಡ್ಡ ಕುರ್ಚಿಯಲ್ಲಿ ಕೂತು ತಮ್ಮ ಮುಂದೆ ತುಂಬ ಕಾಗದಗಳನ್ನ ನೋಡ್ತಾ ಇದ್ರು. ಅವು ಆ ದಿನದ ವಿವಿಧ ಪ್ರಮುಖ ಸುದ್ದಿ ಪತ್ರಿಕೆಗಳಾಗಿದ್ದವು. ಏನ್ ತಾತಯ್ಯ ಅಂತ ಕೇಳ್ತಾ ಸಿದ್ಧಾಂತ್ ಅವರ ಪಕ್ಕದಲ್ಲಿ ಕೂತ್ಕೊಂಡ. ಸಿದ್ದು, ಈಗ ನಮಗೆ ಸಿಕ್ಕಿರೋ ಈ ವಿಷಯ ಸಾಲೋದಿಲ್ಲ, ನೀನು ಇನ್ನೂ ಹೆಚ್ಚು ಕಷ್ಟಪಡಬೇಕು, ಚೆನ್ನಾಗಿ ಗ್ರೌಂಡ್ ವರ್ಕ್ ಮಾಡಬೇಕು. ಚುನಾವಣೆಗಳಿಗೆ ಹೆಚ್ಚು ಸಮಯ ಇಲ್ಲ, ಕೇವಲ ಕೆಲವು ತಿಂಗಳು ಮಾತ್ರ ಇದೆ. ನೀನು ಹೇಗಾದರೂ ಗೆಲ್ಲಬೇಕು ಅಂದರು ಅವರು. ಖಂಡಿತ ತಾತಯ್ಯ, ನೀವು ನೋಡ್ತಾ ಇರಿ, ಗೆಲುವು ನಮ್ಮದೇ ಆಗತ್ತೆ ಅಂತ ಸಿದ್ದು ನಗ್ತ. ಹೇಗೆ ಬರುತ್ತೆ, ನೀನು ಹೀಗೆ ತಾಯಿಯ ತೊಡೆ ಮೇಲೆ ತಲೆ ಇಟ್ಟುಕೊಂಡು ನಿದ್ರಿಸ್ತಾ ಇದ್ದರೆ ಹೇಗೆ ಬರುತ್ತೆ ಅಂತ ಅವರು ಸ್ವಲ್ಪ ಅಸಹನೆಯಿಂದ ನೋಡಿದ್ರು. ನೋಡು, ಮನೆಯಲ್ಲಿರೋ ಹೆಂಗಸರಿಂದ ದೂರ ಇರಬೇಕು ಅಂತ ಮೊದಲಿನಿಂದಲೂ ನಿನಗೆ ಹೇಳಿದ್ದೀನಿ. ಅವರು ಭಾವನಾತ್ಮಕವಾಗಿ ನಮ್ಮನ್ನು ಕಟ್ಟಾಕಿ ಕೆಲಸ ಮಾಡದಂತೆ ಮಾಡ್ತಾರೆ, ನೆನಪಿಟ್ಟುಕೋ ಅಂತ ಎಚ್ಚರಿಸಿದ್ರು. ತಾತಯ್ಯ, ತಲೆನೋವು ಬಂದಿದ್ದಾಗ ಅಮ್ಮ ತಲೆಗೆ ಮಸಾಜ್ ಮಾಡಿದರು ಅಂತ ಸಿದ್ದು ಸಣ್ಣಾಗಿ ನಕ್ಕದ. ಸರಿ, ಇಂದು ನಿಶ್ಚಿತಾರ್ಥಕ್ಕೆ ಸಿದ್ಧನಾಗು, ನಾಳೆ ನಮ್ಮ ಮನೆ ಚಾಲಕನ ಮದುವೆ ಇದೆ, ಅಲ್ಲಿಗೆ ಹೋಗಬೇಕು. ಅದರ ನಂತರ ನೀನು ಜನಯಾತ್ರೆ ಮಾಡಬೇಕು, ಪಾದಯಾತ್ರೆ, ಅರ್ಥ ಆಯ್ತಾ? ಪ್ರತಿಯೊಬ್ಬರ ಸಮಸ್ಯೆಯನ್ನು ತಿಳ್ಕೊ, ಅದರಲ್ಲಿ ನಮಗೆಷ್ಟು ಸಾಧ್ಯವೋ ಅಷ್ಟು ಪರಿಹರಿಸಲು ಪ್ರಯತ್ನಿಸು. ನಾವು ಅಧಿಕಾರದಲ್ಲಿ ಇಲ್ದಿದ್ರೂ ಇಷ್ಟು ಸಮಸ್ಯೆಗಳನ್ನ ಪರಿಹರಿಸಿದ್ರೆ ನಾಳೆ ಅಧಿಕಾರಕ್ಕೆ ಬಂದ ಮೇಲೆ ಇನ್ನೂ ಎಷ್ಟೆಲ್ಲ ಮಾಡ್ತೀವಿ ಎಂಬ ನಂಬಿಕೆಯನ್ನು ಅವರಲ್ಲಿ ಮೂಡಿಸ್ಬೇಕು. ಆ ನಂಬಿಕೆ ಮೇಲೆ ಮುಖ್ಯಮಂತ್ರಿ ಕುರ್ಚಿ ಗಳಿಸ್ಬೇಕು, ಅರ್ಥ ಆಯ್ತಾ? ಬಡವನ ಮೊದಲ ಉಸಿರು ಮತ್ತು ಅವನ ಆಶಯ, ಅದರ ಮೇಲೆ ಹೊಡೆದ್ರೆ ಸಾಕು, ಜೀವನ ಪರ್ಯಂತ ನಮ್ಮ ಕಡೆಗೆ ಮತಗಳು ಬೀಳುತ್ತಲೇ ಇರುತ್ತೆ ಅಂತ ಅವರು ಹೇಳಿದರು. ಸಿದ್ಧಾಂತ್ಗೆ ಆ ವಿಷಯ ಇಷ್ಟವಾಗದಿದ್ದರೂ, ತಾತಯ್ಯ, ನಾನು ನನ್ನ ಕಡೆಯಿಂದ ಸಂಪೂರ್ಣ ಪ್ರಯತ್ನ ಮಾಡ್ತೀನಿ, ಎಲ್ಲವನ್ನ ನೋಡ್ಕೊಳ್ತೀನಿ. ಪಾದಯಾತ್ರೆ ಕಡ್ಡಾಯವೇ ಅಂತ ಕೇಳ್ದ. ಖಂಡಿತ ಮಾಡಬೇಕು ಸಿದ್ದು, ಸುಮಾರು 3-4 ಕೋಟಿ ಜನರ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳು ಹಳ್ಳಿಗಳು ಕವರ್ ಆಗಬೇಕು, ಎಲ್ರಿಗೂ ನೀನು ಪರಿಚಿತನಾಗಬೇಕು. ಇನ್ನು ಕೆಲವು ಗ್ರಾಮೀಣ ಪ್ರದೇಶದವರಿಗೆ ನೀನು ಯಾರು ಅಂತ ಗೊತ್ತಿಲ್ಲ, ನೀನು ಹೋದರೆ ತಾನೇ ಗೊತ್ತಾಗೋದು. ನೀನು ಅಲ್ಲಿ ಪಾದಯಾತ್ರೆ ಮಾಡು, ನಾನಿಲ್ಲಿ ಮಾಧ್ಯಮಗಳನ್ನ ನೋಡ್ಕೊಳ್ತೀನಿ. ಅದರಲ್ಲಿ ನಿನ್ನ ಫೋಟೋಗಳು, ನಿನ್ನ ಪಾದಯಾತ್ರೆ, ನೀನು ಮಾಡಲಿರೋ ಕೆಲಸಗಳ ಬಗ್ಗೆ ಬರುವಂತೆ ನೋಡ್ಕೊಳ್ತೀವಿ. ನಾವು ಕಡಿಮೆ ಕೆಲಸ ಮಾಡಿದ್ರೂ ಹೆಚ್ಚು ಪ್ರಚಾರ ಮಾಡಬೇಕು. ರಾಜಕೀಯದಲ್ಲಿ ಆ ಪ್ರಚಾರಕ್ಕೆ ಜನರು ಮರಳಾಗ್ತಾರೆ. ನೀನಿಷ್ಟು ಮಾಡಿದ ಮೇಲೆ ಆ ಮಟ್ಟದ ಪ್ರಚಾರ ಇರಲೇಬೇಕು, ಚಿಂತೆ ಮಾಡಬೇಡ, ಇದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂದರು. ಸರಿ ತಾತಯ್ಯ, ನಿಮ್ಮಿಷ್ಟ ಅಂತ ಸಿದ್ದು ಹೇಳ್ದ. ನನ್ನಿಷ್ಟ ಅಲ್ಲ ಸಿದ್ದು, ನೀನು ಮುಖ್ಯಮಂತ್ರಿ ಆಗಬೇಕಂತ ನನ್ನ ಆಸೆ ಅಂತ ಅಂದರು.
ಸಿದ್ದು ನಕ್ಕು ಸರಿ ತಾತಯ್ಯ ಅಂತ ಹೇಳಿ ಎದ್ದು ನಿಂತ್ಕೊಂಡ. ಅವರ ಹತ್ತಿರ ಬಂದು ಸಿದ್ದುನ ಭುಜ ತಟ್ಟಿ, ನನ್ನ ಆಸೆ ನನ್ನ ಬಯಕೆ ಎರಡು ನೀನೇ ಸಿದ್ದು ಅಂತ ಭುಜ ತಟ್ಟಿದ್ರು. ನಿನ್ನನ್ನು ಮುಖ್ಯಮಂತ್ರಿಯಾಗಿ ನೋಡಬೇಕು ನಾನು ಅಂತ. ಸಿದ್ಧಾಂತ್ ಸಣ್ಣ ನಗೆಯಿಂದ ಖಂಡಿತ ತಾತಯ್ಯ ಅಂತ ಹೇಳಿ ಅಲ್ಲಿಂದ ತನ್ನ ಕೋಣೆಗೆ ಹೋದ. ಸ್ನಾನ ಮಾಡಿ ಕೆಳಗೆ ಬಂದ. ಬಂದ ತಕ್ಷಣ ಕಸ್ತೂರಿ ಅವರ ದೃಷ್ಟಿ ತೆಗೆದು ಮಗನ ಕಿವಿ ಹಿಂದೆ ಚಿಕ್ಕದಾಗಿ ಕಪ್ಪು ಚುಕ್ಕಿ ಇಟ್ಟರು, ದೃಷ್ಟಿ ತಾಗದಂತೆ. ಅಷ್ಟರಲ್ಲಾಗಲೇ ಶ್ರುತಿ ಮತ್ತು ಉಳಿದವರೆಲ್ಲ ಸಿದ್ಧರಾಗಿದ್ದರು. ತಮ್ಮ ಮನೆಯ ಆವರಣದಲ್ಲಿ ಸಿದ್ದುನ ಹುಟ್ಟುಹಬ್ಬ ತುಂಬ ದೊಡ್ಡ ಪಾರ್ಟಿ ನಡೀತು. ಸಿದ್ದರಾಮಯ್ಯ ಅವರು ಅದನ್ನು ಆಯೋಜಿಸಿದ್ರು. ವಿವಿಧ ರಾಷ್ಟ್ರೀಯ ಮತ್ತು ಸ್ಥಳೀಯ ಮಾಧ್ಯಮದವ್ರನ್ನ ಕರೆಸಿದ್ರು. ಸಿದ್ದು ಬಗ್ಗೆ ವಿವರಿಸಿದ್ರು, ತುಂಬ ಹೊಗಳಿದ್ರು. ಎಲ್ಲರ ಮಧ್ಯೆ ತುಂಬ ಅದ್ಧೂರಿಯಾಗಿ ಸಿದ್ದುನ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಬಹಳಷ್ಟು ದೊಡ್ಡ ದೊಡ್ಡ ಕಂಪನಿಗಳ ಪ್ರತಿನಿಧಿಗಳು, ಕೈಗಾರಿಕಾ ಉದ್ಯಮಿಗಳು ಮತ್ತು ಇತರ ಅನೇಕರು ಬಂದಿದ್ದರು. ಸಿದ್ಧುನ ನೋಡಿ ಅನೇಕರು ತಮ್ಮ ಮಗಳನ್ನು ಕೊಡಲು ಮುಂದೆ ಬಂದರು. ಆದರೆ ಅದರಲ್ಲಿ ಯಾವುದು ತಮಗೆ ಲಾಭದಾಯಕವಾಗಿಲ್ಲ ಅಂತ ಸಿದ್ದರಾಮಯ್ಯ ಅವರು ವಿನಯದಿಂದ ತಿರಸ್ಕರಿಸಿದ್ರು. ನಮ್ಮ ಮೊಮ್ಮಗಳು ಇದ್ದಾಳೆ ಅಂತ. ಅದರ ನಂತರ ಸರಿಯಾದ ಸಮಯಕ್ಕೆ ಅವರನ್ನು ಕಳಿಸಿ ಎಲ್ಲರೂ ಮನೆಯ ಒಳಗೆ ಬಂದ ಮೇಲೆ ಕೇವಲ ಕಸ್ತೂರಿ, ಜಯರಾಮ್, ಸಿದ್ದರಾಮಯ್ಯ, ಮಾಧವಿ, ಸಿದ್ಧಾಂತ್ ಮತ್ತು ಶ್ರುತಿ ಮಾತ್ರ ಇದ್ದರು. ಈ ಸುದ್ದಿ ಈಗಲೇ ಹೊರಗೆ ಬರಬಾರ್ದು ಅಂತ ಕೆಲಸದವರನ್ನು ಸಹ ಹೊರಗೆ ಕಳಿಸಿದ್ರು. ಕೇವಲ ಇವರ ಮಧ್ಯೆ ಸಿದ್ಧಾಂತ್ ಮತ್ತು ಶ್ರುತಿಯ ನಿಶ್ಚಿತಾರ್ಥ ನಡೀತು. ಯಾವುದೇ ಭಾವವಿಲ್ಲದೆ ಸಿದ್ಧಾಂತ್ ತುಂಬ ಸರಳವಾಗಿ ಅವಳ ಕೈಗೆ ಉಂಗುರ ಹಾಕಿ ನಗ್ತ. ಶ್ರುತಿ ಸಂತೋಷ ತಡೆಯಲಾರದೆ ಸಿದ್ಧಾಂತ್ ಕೈಗೆ ಉಂಗುರ ಹಾಕಿ ತನ್ನ ತಾತ ಇದ್ದಾರೆ ಅಂತ ಅವನನ್ನು ತಪ್ಕೊಳ್ಳದೆ ತನ್ನನ್ನು ತಾನು ನಿಯಂತ್ರಿಸ್ಕೊಂಡ್ಳು. ಇದು ಕೇವಲ ನಿನ್ನ ಸಂತೋಷಕ್ಕಾಗಿ ಮಾತ್ರ ನಿಶ್ಚಿತಾರ್ಥ, ಮದುವೆ ಮಾತ್ರ ಅಂತ ಅವರು ಏನೋ ಹೇಳಲು ಹೋಗ್ತಿರುವಾಗ, ಚಿಂತೆ ಮಾಡಬೇಡಿ ತಾತಯ್ಯ, ಬಾವ ಮುಖ್ಯಮಂತ್ರಿ ಆದ ನಂತರ ನನ್ನ ಮದುವೆ, ಈ ರಾಜ್ಯದ ಮುಖ್ಯಮಂತ್ರಿಯ ಮದುವೆ ಎಂಬ ಸುದ್ದಿ ಮೊಳಗಿ ಹೋಗಬೇಕು. ಆ ಮುಖ್ಯಮಂತ್ರಿಯನ್ನು ಮದುವೆ ಆಗ್ತಿರೋರು ಯಾರು ಅಂತ ಮಾಧ್ಯಮದವರು ಹುಡುಕಿ ಹುಡುಕಿ ನನ್ನ ಹಿಂದೆ ಬೀಳಬೇಕು, ನನ್ನ ಇಂಟರ್ವ್ಯೂಗಾಗಿ ಕಾಯಬೇಕು. ನೀವು ಚಿಂತೆ ಮಾಡಬೇಡಿ, ನಾನು ಭಾವನೆಗಾಗಿ ತೊಂದರೆ ಕೊಡೋದಿಲ್ಲ ಅಂತ ಸಿದ್ಧಾಂತ್ ಕಡೆ ನೋಡಿ ನಕ್ಕದ್ಲು ಶ್ರುತಿ. ಆ ಮಾತಿಗೆ ಸಿದ್ಧಾಂತ್ ಕೂಡ ನಕ್ಕದ. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಊಟ ಮುಗಿಸಿ, ಇಂದು ತುಂಬ ಸುಸ್ತಾಗಿದ್ದೀರಿ ಸಿದ್ದು, ನಾಳೆ ತುಂಬ ಕೆಲಸ ಇದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರೆಲ್ಲರೂ ಹೋಗಿ ಮಲಗಿ ಅಂತ ಹೇಳಿ ತಮ್ಮ ಕೋಣೆಗೆ ಹೋದರು. ಮಾಧವಿ ಮತ್ತು ಶ್ರುತಿ ಕೂಡ ಸಂತೋಷದಿಂದ ಹೋದರು. ಸುಸ್ತಾಗಿದ್ದ ತಮ್ಮ ತಂದೆ ತಾಯಿಯತ್ತ ನೋಡಿ ಶುಭರಾತ್ರಿ ಅಮ್ಮ ಅಪ್ಪ ಅಂತ ಹೇಳಿ ಹೋದ ನಂತರ ಜಯರಾಮ್ ಮತ್ತು ಕಸ್ತೂರಿ ಮಾತ್ರ ಉಳಿದಿದ್ರು. ಅವರು ತಮ್ಮ ಹೆಂಡತಿಯ ಕಡೆಗೆ ಆಶ್ಚರ್ಯದಿಂದ ನೋಡಿದ್ರು. ಏನು, ನೀನು ತುಂಬ ನಗ್ತಿದೀಯಾ ಅಂತ ಅವರಿಗೆ ಏನು ಅರ್ಥ ಆಗದೆ ಅವಳ ಕಡೆ ನೋಡ್ತಾ ಕೇಳಿದ್ರು.
ಸಂತೋಷ ತಾನೇ, ಮಗನ ನಿಶ್ಚಿತಾರ್ಥ ಆಯಿತು ಅಂದರು. ನಿನಗಿಷ್ಟ ಆಯಿತಾ ಅಂತ ಅವರು ಇನ್ನಷ್ಟು ಗೊಂದಲದಿಂದ ಕೇಳಿದರು. ನನ್ನ ಇಷ್ಟಗಳಿಗಿಂತ ನನ್ನ ಮಗನ ಸಂತೋಷ ಮುಖ್ಯ. ನನ್ನ ಮಗ ಯಾವುದರಲ್ಲಿ ಸಂತೋಷವಾಗಿರ್ತಾನೋ ನನಗೂ ಅದರಲ್ಲಿಯೇ ಸಂತೋಷ. ಎರಡನೇ ಅವಕಾಶ ಅಂತಿರೋದಿಲ್ಲ. ಹೆಚ್ಚು ಯೋಚಿಸದೆ ಮಲಗಿ, ಎಲ್ಲವೂ ಒಳ್ಳೇದಾಗತ್ತೆ ಅಂತ ಹೇಳಿ ಅವರು ಕೂಡ ತುಂಬ ಸುಸ್ತಾಗಿದ್ದರಿಂದ ಕಣ್ಣು ಮುಚ್ಕೊಂಡ್ರು. ಹೆಂಡತಿಯ ವರ್ತನೆ ಅವರಿಗೆ ವಿಚಿತ್ರವೆಂತ ಅನ್ನಿಸ್ತು. ಮೊನ್ನೆವರೆಗೂ ಶ್ರುತಿ ಅಂದರೆ ಇಷ್ಟ ಇಲ್ದಿದ್ರು, ಅದು ಮೇಲ್ನೋಟ ಕಾಣಿಸ್ತಿದ್ರು ಮನಸ್ಸಿನಲ್ಲಿ ಸಿದ್ಧಾಂತ್ಗೆ ಅವಳು ಸರಿಯಲ್ಲ ಅಂತ ಅವ್ರಿಗೆ ಅರ್ಥ ಆಯಿತು. ಅವರಿಗೆ ಕೂಡ ಅದೇ ಅನ್ನಿಸ್ತು. ಆದರೆ ತಂದೆಯ ಮಾತನ್ನು ಎದುರು ಹಾಕೊಳ್ಳಲು ಸಾಧ್ಯವಾಗಲಿಲ್ಲ. ಮೇಲಾಗಿ ಸಿದ್ಧಾಂತ್ ಕೂಡ ವಿರೋಧಿಸಲಿಲ್ಲ. ಹಾಗಾಗಿ ಅವರು ಈ ವಿಷಯದಲ್ಲಿ ಏನೂ ಹೇಳಲಿಲ್ಲ. ಆದರೆ ಮೊದಲಿನಿಂದಲೂ ಕಸ್ತೂರಿ ಈ ಮದುವೆಗೆ ವಿರೋಧವಾಗಿದ್ದರು. ಅಂಥವರು ಏನು ಮಾತನಾಡದೇ ಇರೋದು ಅವರಿಗೆ ನಿಜಕ್ಕೂ ತುಂಬ ವಿಚಿತ್ರವಾಗಿ ಅನ್ನಿಸ್ತು. ಆದರೆ ಕಸ್ತೂರಿ ಕೂಡ ಈ ಮದುವೆ ಖಚಿತವಾಗಿ ನಡೆಯುತ್ತೆ ಅಂತ ಒಪ್ಕೊಂಡು ಹೊಂದ್ಕೊಳ್ತಿರ್ಬೋದು ಅಂತ ಅವರಿಗೆ ಅನ್ನಿಸ್ತು. ಹಾಗಾಗಿ ಅವರು ಕೂಡ ಅದರ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡಲಿಲ್ಲ. ಏನೇ ಆದರೂ ಮನೆಯಲ್ಲಿ ಮನಃಶಾಂತಿ ಇದ್ದರೆ ಸಾಕು ಅಂದ್ಕೊಂಡು ಅವರು ಮಲಕ್ಕೊಂಡ್ರು. ಕಸ್ತೂರಿ ಅವರು ಕಣ್ಣು ಮುಚ್ಕೊಂಡ್ರು. ಇದ್ದಕ್ಕಿದ್ದಂತೆ ಸುಧಾಳ ರೂಪ ನೆನಪಾಯಿತು. ತಕ್ಷಣ ಗಂಡನ ಕಡೆ ತಿರುಗಿ, ಏನು ಮಲಗಿದ್ರಾ ಅಂತ ಸಣ್ಣದಾಗಿ ತಟ್ಟಿದ್ರು. ಇನ್ನೂ ಇಲ್ಲ, ಏನಾದರೂ ಕೊಡ್ತೀಯಾ ಅಂತ ಅವರು ನಗ್ತಾ ಅವಳ ಕಡೆ ತಿರುಗಿದ್ರು. ಶ್ರೀರಾಮಚಂದ್ರ, ಮಗನ ಮದುವೆ ನಡೀತಿರುವಾಗ ನಿಮಗೆ ರಸಿಕತೆ ನೆನಪಾಗ್ತಿದ್ಯಾ ಅಂತ ಅವ್ರ ಮುಖವನ್ನು ಕೆಡಿಸ್ಕೊಂಡ್ರು. ಇದು ಚೆನ್ನಾಗಿದೆ, ಅವನಿಗೆ ಮದುವೆ ಆದರೆ ನಾನು ನನ್ನ ವೈಯಕ್ತಿಕ ಜೀವನ ಬಿಡಬೇಕಾ? ಅವನು ತಿನ್ನೋದಕ್ಕೆ ಶುರು ಮಾಡಿದ್ದಾನೆ ಅಂತ ನಾನು ಊಟ ಬಿಡಬೇಕಾ? ಇದರಲ್ಲಿ ಏನಾದರೂ ಲಾಜಿಕ್ ಇದೆಯಾ? ಹೀಗೆಂದು ಸಂವಿಧಾನದಲ್ಲಿ ಬರೆದಿದ್ದಾರಾ ಅಂತ ಅವರು ವಿಚಿತ್ರವಾಗಿ ಹೇಳಿದರು. ಅಯ್ಯೋ ರಾಮ್ ರಾಮ, ಏನು ಮಾತಾಡ್ತಿದ್ದೀರಿ ನೀವು ಅಂತ ಅವ್ರು ತುಂಬ ನಾಚಿಕೊಂಡ್ರು. ಹೆಂಡತಿ ನಾಚಿಕೆಯನ್ನು ಸಂತೋಷದಿಂದ ನೋಡ್ತಾ ಅವಳ ಕೈಬೆರಳುಗಳನ್ನ ಮುರಿದು ಹತ್ರ ಕರೆದು ಹೀಗೆ ಹೇಳು, ವಿಷಯ ಏನು ಅಂದರು. ಗಂಡ ಹಾಗೆ ಕೇಳಿದ ತಕ್ಷಣ ಅವ್ರು ತುಂಬ ಉತ್ಸಾಹದಿಂದ, ಇದು ತುಂಬ ಮುಖ್ಯವಾದ ವಿಷಯ ಗೊತ್ತಾ ನನಗೆ ಅಂತ ಹೇಳ್ತಿದ್ದಾಗ, ಇದು ಬಿಟ್ಟು ನೀನು ಯಾವುದೇ ವಿಷಯ ಹೇಳಿದ್ರು ನಾನಷ್ಟು ಉತ್ಸಾಹದಿಂದ ಕೇಳೋದಿಲ್ಲ ಅಂತ ಅವರು ಅವಳ ಸುತ್ತಲೂ ಕೈ ಹಾಕಿದ್ರು. ಹಬ್ಬ ಕೇಳಿ ಅಂತ ಗಂಡನ ರೇಗಿಸುವಿಕೆಯನ್ನು ಸಹಿಸಿಕೊಳ್ತಾ ತನಗೆ ಹೇಳುವ ಅವಕಾಶ ಕೊಡುವಂತೆ ಕೇಳಿದರು. ಬೇಡವಂದರೆ ನೀನು ನಿಲ್ಲಿಸ್ತೀಯಾ, ಸರಿ ಹೇಳು ಅಂತ ಅವರು ನನ್ನ ಕೆಲಸಕ್ಕೆ ಅಡ್ಡಿ ಬಾರದಂತೆ ಹೇಳು ಅಂತ ಹೇಳ್ತಾ ಹೆಂಡತಿ ಹೇಳೋದನ್ನು ಕೇಳಲು ಪ್ರಯತ್ನಿಸಿದ್ರು. ಅವರೇನು ಮಾಡಿದ್ರು ಅವಳು ಅಡ್ಡ ಮಾತನಾಡಬಾರ್ದು ಎಂಬ ಷರತ್ತಿನೊಂದಿಗೆ ಅವರು ಒಪ್ಕೊಂಡ್ರು. ಹೀಗೆ ಕಟ್ಟು ಹಾಕೋದು ಅನ್ಯಾಯ ಗೊತ್ತಾ ಅಂದರು ಅವರು. ಇಂಥ ಸಮಯದಲ್ಲಿ ತಾನೇ ನೀನು ಸಿಗೋದು, ಗೊತ್ತಾ ಅಂತ ಅವರು ಕೂಡ ನಕ್ಕಿದ್ರು. ಹೆಚ್ಚು ರೇಗಿಸದೆ ಬುದ್ಧಿವಂತಿಕೆಯಿಂದ ಕೇಳಿ ಅಂತ ಹೇಳ್ತಾ ಸಂಜೆ ದೇವಸ್ಥಾನದಲ್ಲಿ ನಡೆದ ವಿಷಯವನ್ನು ಕಸ್ತೂರಿ ಅವರು ಹೇಳಿದರು. ಪೂಜಾರಿ ಹೇಳಿದ ಮಾತುಗಳನ್ನ ಹೇಳಲಿಲ್ಲ, ಆದರೆ ತನಗೆ ಪರಿಚಯವಾದ ಹುಡುಗಿಯ ಬಗ್ಗೆ ಹೇಳಿದ್ರು. ನಿಜವಾಗಿ ಅವಳು ಯಾವ ಮನೆಗೆ ಹೋಗ್ತಾಳೋ ಗೊತ್ತಿಲ್ಲ, ಅವಳಿಂದ ಮನೆಯನ್ನು ಬೆಳಕು ಮಾಡಿಕೊಳ್ಳಬಹುದು ಅಂತ ತನ್ನ ಕೆಲಸ ಮುಗಿದ ನಂತರ ಬಂದಿದ್ದ ಸುಸ್ತಿನಲ್ಲಿ, ನಿನಗೆ ಇಷ್ಟವಾಯ್ತೆಂದರೆ ಖಂಡಿತ ಆ ಹುಡುಗಿಯಲ್ಲಿ ಏನೋ ಒಂದು ವಿಶೇಷತೆ ಇದ್ದೇ ಇರುತ್ತೆ, ಸಾಧ್ಯ ಆದರೆ ಒಮ್ಮೆ ಅವಳನ್ನು ನನಗೂ ಪರಿಚಯಿಸು, ನನ್ನಷ್ಟು ಸುಂದರವಾದ ನನ್ನ ಹೆಂಡತಿಗೆ ಇಷ್ಟವಾದ ಇನ್ನೊಬ್ಬ ಸುಂದರ ಹುಡುಗಿ ಯಾರು ನೋಡ್ತೀನಿ ಅಂತ ಅವಳು ಸುತ್ತು ಕೈ ಹಾಕಿ ತಮ್ಮ ಎದೆ ಮೇಲೆ ಸೇರಿಸ್ಕೊಂಡು ಪ್ರಶಾಂತವಾಗಿ ಮಲಗಿದ್ರು. ಹೆಂಡತಿಯ ಮೇಲೆ ಅವರಿಗೆ ಅಪಾರ ಪ್ರೀತಿ ಇತ್ತು. ಕಣ್ಮೇಲೆತ್ತಿ ಗಂಡನ ಮುಖವನ್ನು ನೋಡ್ತಾ ಮತ್ತಷ್ಟು ಅವನ ಅಪ್ಪುಗೆಯಲ್ಲಿ ಒರಗಿ ಸಿದ್ಧಾಂತ್ಗೆ ಬರಲಿರೋ ಹುಡುಗಿ ಕೂಡ ಜೀವನ ಪರ್ಯಂತ ಅವನನ್ನು ಹೀಗೆ ಪ್ರೀತಿಸಲಿ ಮತ್ತು ಅವನು ಕೂಡ ತನ್ನ ಹೆಂಡತಿಯೊಂದಿಗೆ ಹೀಗೆ ಪ್ರೀತಿಯಿಂದ ಇರಲಿ ಅಂತ ಬಯಸುತ್ತಾ ಪ್ರಶಾಂತವಾಗಿ ಮಲಗಿದ್ರು. ರಾತ್ರಿ ಪೂರ್ತಿ ಸುಧಾ ಮತ್ತು ಅವರ ಮನೆಯವರು ಕಣ್ಣಿಗೆ ನಿದ್ರೆ ಇಲ್ಲದೆ ಮದುವೆ ಕೆಲಸಗಳಲ್ಲಿ ಮುಳುಗಿದ್ರು. ಬೆಳಗಿನ ಜಾವ ಸರಿಯಾದ ಮುಹೂರ್ತದಲ್ಲಿ ಅವಳ ದೊಡ್ಡಪ್ಪನ ಮಗನ ಮದುವೆ ತುಂಬ ಅದ್ಧೂರಿಯಾಗಿ ನಡೀತು. ಎಲ್ಲರೂ ಇನ್ನೂ ಸುಧಾರಿಸಿಕೊಳ್ಳಲು ಆಗಿರಲಿಲ್ಲ. ಆಗಲೇ ಮುಂದಿನ ಮದುವೆಗೆ ಸಿದ್ಧರಾದರು. ಸುಧಾಳನ್ನು ವಧುವಾಗಿ ಮಾಡಿ ಪೂಜೆಗಳನ್ನ ಮಾಡಿಸ್ತಾ, ಇತ್ತ ಆದರ್ಶನನ್ನ ವರನಾಗಿ ಸಿದ್ಧಪಡಿಸ್ತಾ, ಮಧ್ಯೆ ಮಧ್ಯೆ ಕಾಂತಮ್ಮನ ಗುಣಗಾಟಗಳನ್ನೆಲ್ಲ ಸಹಿಸಿಕೊಳ್ಳುತ್ತಾ ತುಂಬ ಹಬ್ಬರದಿಂದ ಓಡಾಡ್ತಿದ್ರು. ಅದ್ರ ಜೊತೆಗೆ ಆದರ್ಶ್ ತುಂಬ ಗರ್ವದಿಂದ ಅಲ್ಲಿರೋ ಎಲ್ರಿಗೂ, ನನ್ನ ಮದುವೆಗೆ ನಮ್ಮ ಐನವರು ಬರ್ತಿದ್ದಾರೆ, ಸಾಧ್ಯ ಆದರೆ ಅವರ ಕುಟುಂಬ ಕೂಡ ಬರುತ್ತೆ, ತುಂಬ ಎಚ್ಚರಿಕೆಯಿಂದ ಇರಬೇಕು, ತುಂಬ ಪ್ರೀತಿಯಿಂದ ಅವರನ್ನು ಸ್ವಾಗತಿಸಬೇಕು, ನಮಗೆ ಮರ್ಯಾದೆ ಮಾಡ್ತಿದ್ರು ನಮ್ಮ ಐನವರಿಗೆ ತುಂಬ ಹೆಚ್ಚು ಮರ್ಯಾದೆ ಕೊಡಬೇಕು, ಅವರು ದೊಡ್ಡ ಹೆಸರು ಇರೋ ರಾಜಕಾರಣಿ ಅಂತ ಆದರ್ಶ್ ಸಿದ್ದರಾಮಯ್ಯ ಅವರ ಬಗ್ಗೆ ತುಂಬ ಹೇಳ್ದ. ಹಾಗಾಗಿ ಮದುವೆ ಕೆಲಸಗಳು ಮತ್ತಷ್ಟು ವೇಗ ಪಡ್ಕೊಂಡ್ವು. ಸ್ವಲ್ಪ ಭಯವೂ ಆಯಿತು. ಪ್ರತಿ ಕೆಲಸದಲ್ಲಿಯೂ ಅಚ್ಚುಕಟ್ಟುತನ ಕಾಣಿಸ್ತಿತ್ತು. ಆದರ್ಶ್ ಒಂದು ಕ್ಷಣ ಎಲ್ಲವನ್ನ ತೃಪ್ತಿಯಿಂದ ನೋಡ್ಕೊಂಡು ತನ್ನ ಮದುವೆಯನ್ನು ಆನಂದಿಸ್ತಿದ್ದ. ಇನ್ನು ಕೆಲವು ಗಂಟೆಗಳಲ್ಲಿ ಲಕ್ಷಗಟ್ಟಲೆ ಸಂಬಳ ತರುವ ಹುಡುಗಿ ತನಗೆ ಹೆಂಡತಿ ಆಗ್ತಾಳೆ, ಖುಷಿಯಾಗಿ ಇನ್ನು ಜೀವನ ಪರ್ಯಂತ ಅವಳ ಸಂಬಳವನ್ನು ಅನುಭವಿಸ್ತಿರ್ಬೋದು ಅಂತ ಸಿದ್ಧಾಂತನ ಬ್ಯುಸಿ ಶೆಡ್ಯೂಲ್ನಲ್ಲಿ ಅವನು ಬರೋದಿಲ್ಲ ಅಂತ ಊಹಿಸಿದ್ದ. ಆದರೆ ಸಿದ್ದರಾಮಯ್ಯ ಅವರು ಬರ್ಬೋದು ಅಂತ ಅಂದ್ಕೊಂಡಿದ್ದ, ಯಾಕಂದರೆ ಅವರು ಬರ್ತೀನಿ ಅಂತ ಹೇಳಿದರು. ಆದ್ದರಿಂದ ಆದರ್ಶ್ ಕಾಯ್ತಾ ಇದ್ದ. ಆ ದಿನ ಬೆಳಗ್ಗೆಯಿಂದ ಸಿದ್ಧಾಂತ್ ಅವನ ಮನೆಯಲ್ಲಿಯೂ ತುಂಬ ಹಬ್ಬರವಾಗಿತ್ತು. ಅವನು ರೆಡಿಯಾಗಿ ಕೆಳಗೆ ಬರುವಾಗ ನೇರವಾಗಿ ತನ್ನ ತಾತನ ಕೋಣೆ ಪಾರ್ಟಿ ಆಫೀಸ್ಗೆ ಹೋದ. ಅವರು ಆಗಲೇ ಏನೋ ಮ್ಯಾಪ್ನಂತೆ ಬರಿತಾ ಇದ್ರು. ಏನು ತಾತಯ್ಯ ಅಂತ ಕೇಳ್ತಾ ಮುಂದೆ ಕೂತ್ಕೊಂಡ. ನೀನು ಹೋಗಬೇಕಾದ ರೂಟ್ ಮ್ಯಾಪ್ ನೋಡ್ತಿದ್ದೀನಿ, ಹಾಗೆ ನಿನಗಾಗಿ ಒಬ್ಬ ಒಳ್ಳೆಯ ಪ್ಯಾರನ್ನು ಕೂಡ ಹುಡುಕಬೇಕು, ನಿನಗೆ ರೂಟ್ ಮ್ಯಾಪ್ ಹೇಳ್ತಾ ಹಾಗಾಗಿ ಮಾರ್ಗದರ್ಶನ ಮಾಡಲು ಯಾರಾದರೂ ಇದ್ದಾರೆ ಅಂತ ನೋಡ್ತಿದ್ದೀನಿ ಅಂತ ಅಂದರು. PR ಅಲ್ಲ ತಾತಯ್ಯ, ರಾಜಕೀಯ ವಿಜ್ಞಾನ ತಿಳಿದಿರೋ ಯಾರಾದರೂ ಇದ್ದರೆ ನಮಗೆ ಬೇಕು, ಸಹಾಯ ಆಗುತ್ತೆ.
ಅಂತ ಸ್ವಲ್ಪ ಹೊತ್ತು ಮಾತಾಡಿ ಆ ದಿನದ ಶೆಡ್ಯೂಲ್ ತೆಗೆದುಕೊಂಡು ಎಲ್ಲಿಗೆ ಹೋಗಬೇಕು ಅಂತ ಹೊರಗೆ ಬರ್ತಿದ್ದಾಗ ಯಾರೋ ವೇಗವಾಗಿ ಬಂದು ತನ್ನನ್ನು ತಟ್ಟಿ ಕೆಳಗೆ ಬಿದ್ದಂತನ್ನಿಸಿ ಗಟ್ಟಿಯಾಗಿ ಹಿಡ್ಕೊಂಡ. ಎದುರಿಗೆ ನೋಡಿದಾಗ ಅದು ಶ್ರುತಿ. ಏನಾಯ್ತು ನಿನಗೆ, ಹೀಗೆ ಓಡ್ತಿದ್ಯಾ ಅಂತ ಆಕೆ ಕಡೆ ಸ್ವಲ್ಪ ಆಶ್ಚರ್ಯದಿಂದ ನೋಡ್ದ. ಇಂದು ಕಾಲೇಜಿನಲ್ಲಿ ದೊಡ್ಡ ಪಾರ್ಟಿ ಇದೆ ಬಾವ, ನಮಗೆ ನಿಶ್ಚಿತಾರ್ಥ ಆಯ್ತಲ್ವಾ, ಅದಕ್ಕಾಗಿ ಅಂತ ಶ್ರುತಿ ಸಂತೋಷದಿಂದ ಹೇಳಿದ್ಲು. ಸಿದ್ದು ಸ್ವಲ್ಪ ಕೋಪದಿಂದ ನೋಡ್ದ. ಈ ವಿಷಯ ಹೊರಗೆ ಬರಬಾರ್ದು, ಗೊತ್ತಿದೆ ಅಲ್ವಾ ನಿನಗೆ ಅಂದ. ನಾನು ಸುಮ್ಮನೆ ಒಂದು ಪಾರ್ಟಿ ಕೊಡ್ತಿದ್ದೀನಿ, ನಮ್ಮ ನಿಶ್ಚಿತಾರ್ಥ ಆಯಿತು ಅಂತ ಹೇಳ್ಕೊಡ್ತಿಲ್ಲ ಅಂತ ಮತ್ತೆ ಸಿಗ್ತೀನಿ ಅಂತ ವೇಗವಾಗಿ ಅಲ್ಲಿಂದ ಹೊರಡಲು ಹೋದ್ಲು. ಹೇಯ್, ನಿಧಾನವಾಗಿ ಹೋಗು, ಯಾಕಷ್ಟು ವೇಗವಾಗಿ ಓಡ್ತಾ ಇದೀಯಾ, ಮೊದಲು ತಿಂಡಿ ತಿನ್ನು ಅಂತ ಅವಳ ಕೈ ಹಿಡಿದು ಊಟದ ಮೇಜಿನ ಬಳಿಗೆ ಕರೆದುಕೊಂಡು ಬಂದ. ಮಾಧವಿ ಸಂತೋಷದಿಂದ ನೋಡಿದ್ರೆ ಕಸ್ತೂರಿಯವರು ಒಂದು ಕ್ಷಣ ನೋಡಿ ಅಲ್ಲಿರುವವರಿಗೆ ಬಡಿಸ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸಿದ್ದರಾಮಯ್ಯ ಅವರು ಸಿದ್ಧಾಂತ್ ಮತ್ತು ಶ್ರುತಿಯನ್ನು ನೋಡಿ ಸಣ್ಣ ನಗೆ ನಕ್ಕು ತಮ್ಮ ಜಾಗದಲ್ಲಿ ಕೂತ್ಕೊಂಡು ತಿನ್ನುತ್ತಲೇ ಎಲ್ಲರ ಕಡೆ ನೋಡಿ, ಇಂದು ನಮ್ಮ ಚಾಲಕನ ಮದುವೆ ಇದೆ, ಎಲ್ಲರೂ ಹೋಗಬೇಕು ಅಂತ ಹೇಳಿದರು. ಅಷ್ಟೇ, ಆ ಮಾತಿಗೆ ಮಾಧವಿ ಗಟ್ಟಿಯಾಗಿ ನುಂಗಿದ್ಲು. ಅಂತಹ ಸಾಮಾನ್ಯ ಮದುವೆಗಳಿಗೆ ಅವಳು ಹೋಗುತ್ತಲೇ ಇರಲಿಲ್ಲ. ಅಪ್ಪ ಖಂಡಿತ ಹೋಗಬೇಕು ಅಂತ ಗೊಣಗಿದ್ಲು. ನಿನಗೆ ಗೊತ್ತಿಲ್ವ ಮಾಧವಿ, ಅವರ ಅಮ್ಮ ನಮ್ಮನೆಯಲ್ಲಿ ಅಡುಗೆ ಮಾಡ್ತಾರೆ, ಅವರಪ್ಪ ನಮ್ಮನೆ ಕಾವಲುಗಾರ, ಆತ ನಮ್ಮನೆಯ ಚಾಲಕ. ಇಷ್ಟೆಲ್ಲ ನಮ್ಮನೆಯಲ್ಲಿ ಕೆಲಸ ಮಾಡುವಾಗ ಹೋಗದೆ ಇರೋದು ಸರಿಯಲ್ಲ ಅಂದರು ಅವರು. ಕಸ್ತೂರಿಯವರು ತಮ್ಮ ಮಾವನವರ ಕಡೆ ನೋಡಿ, ಇಂದು ಮಕ್ಕಳ ಸಂತೋಷಕ್ಕಾಗಿ ದೇವಸ್ಥಾನದಲ್ಲಿ ಪೂಜೆ ಇದೆ ಮಾವ, ನಾನು ಬರೋದಕ್ಕಾಗೋದಿಲ್ವೇನೋ. ನಿನ್ನೆ ಕೂಡ ಅಬ್ಬರದಿಂದ ನಿಶ್ಚಿತಾರ್ಥ ಮಾಡಿಸಿದ್ದೇವೆ, ಇಂದು ಇದನ್ನು ಮಾಡಿಸೋಣ ಅಂದ್ಕೊಂಡಿದ್ದೇನೆ, ಮಕ್ಕಳು ಸಂತೋಷವಾಗಿರಬೇಕು ಅಂತ ಅವರು ಹೇಳಿದರು. ಸೊಸೆಯ ಬಗ್ಗೆ ತಿಳಿದಿದ್ದ ಅವರು ಏನೂ ಮಾತಾಡಲಿಲ್ಲ. ಮಾಧವಿ ಕೂಡ, ನನಗೆ ಇದೆ ಅಪ್ಪ, ನಿನ್ನೆ ನಿಶ್ಚಿತಾರ್ಥ ಅಬ್ಬರವಾಗಾಯಿತು ಅಲ್ವಾ, ನನಗೂ ಒಂದು ಸಣ್ಣ ಹರಕೆ ಇದೆ, ಅದನ್ನು ಈಡೇರಿಸ್ಕೊಳ್ತೀನಿ ಅಂತ ಹೇಳಿದ್ಲು. ಒಂದು ಕ್ಷಣ ಮಗಳ ಕಡೆಗೆ ಅಸಹನೆಯಿಂದ ನೋಡಿ ಅವರು ಇನ್ನೇನೂ ಮಾತಾಡಲಿಲ್ಲ. ತಾತಯ್ಯ, ಇಂತಹ ಸಾಮಾನ್ಯ ಮದುವೆಗೆ ನಾನು ಬರಬೇಕಾ ಅಂತ ಶ್ರುತಿ ಅಸಹನೆಯಿಂದ ಕೇಳಿದ್ಲು. ನಿನ್ನ ಭಾವ ಮುಖ್ಯಮಂತ್ರಿಯಾಗಿ ಗೆಲ್ಲಬೇಕೆಂದರೆ ಹೋಗಬೇಕು, ತಪ್ಪಿದ್ದಲ್ಲ ಶ್ರುತಿ, ನಿನಗೆ ಗೊತ್ತಿದೆ ಅಲ್ವಾ, ಇದು ಸಹ ಒಂದು ಚುನಾವಣಾ ತಂತ್ರ ಅಂದರು ಸಿದ್ದರಾಮಯ್ಯ. ಕತೆ ಮುಂದುವರಿಯುತ್ತೆ. Thank you.